ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕರಿದ ಎಳ್ಳಿನ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ನಾನಿಲ್ಲಿ ಅರ್ಧ ಕಿಲೋ ಮೈದಾ ತೊಗೊಂಡಿದ್ದೀನಿ. ಮೈದಾ ನಾನು ಆಲ್ರೆಡಿ ಜಲ್ಸಿ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಗೋಧಿ ಹಿಟ್ಟಿನಿಂದ ಕೂಡ ಮಾಡಬಹುದು. ಗೋಧಿ ಹಿಟ್ಟಿನಿಂದ ಮಾಡಿದರೆ ಕ್ರಿಸ್ಪಿಯಾಗಿ ಬರೋದಿಲ್ಲ. ನಂತರ 2 ಟೇಬಲ್ ಸ್ಪೂನ್ ಚಿರೋಟಿ ರವೆ, ಚಿಟಿಕೆ ಉಪ್ಪು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ 2 ಟೇಬಲ್ ಸ್ಪೂನ್ ತುಪ್ಪ ಖಡಕ್ಕಾಗಿ ಬಿಸಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ನಾವು ತುಪ್ಪ ಸೇರಿಸಿದ ಕೂಡಲೇ ಕೈಯಿಂದ ಮುಟ್ಟಬಾರ್ದು. ಸ್ಪೂನ್ನಿಂದ ಮಿಕ್ಸ್ ಮಾಡಿಕೊಂಡು ಆದ ನಂತರ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂದರೆ ತುಪ್ಪ ತುಂಬಾ ಬಿಸಿ ಇರುತ್ತೆ, ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಂಡೆ ಕಟ್ಟಿದರೆ ಉಂಡೆ ಆಗಬೇಕು, ಆ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ಗಟ್ಟಿಯಾಗಿ ನಾದಿ ರೆಡಿ ಮಾಡ್ಕೋಬೇಕು. ನಾವು ಚಪಾತಿ ಮಾಡೋದಕ್ಕೆ ಅಂತ ಹಿಟ್ಟು ರೆಡಿ ಮಾಡ್ಕೊಳ್ತೇವೆಲ್ಲ, ಅದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ನೀಟಾಗಿ ಒತ್ತಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಹಿಟ್ಟು ರೆಡಿ ಆಗಬೇಕು ಅಂದರೆ ಎಳ್ಳಿನ ಹೋಳಿಗೆ ಕ್ರಿಸ್ಪಿಯಾಗಿ ರೆಡಿ ಆಗ್ತವೆ. ಪ್ಲೇಟ್ ಮುಚ್ಚಿ 1 ಗಂಟೆ ನೆನೆಯೋದಕ್ಕೆ ಬಿಡಿ. ನಂತರ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಕಡಾಯಿ ಬಿಸಿ ಆದ ನಂತರ 200 ಗ್ರಾಮ್ ಆಗುವಷ್ಟು ಕರಿ ಎಳ್ಳು ತೊಗೊಂಡಿದ್ದೀನಿ. ನೀಟಾಗಿ ಹುರಿದು ರೆಡಿ ಮಾಡ್ಕೋಬೇಕು. ಎಳ್ಳು ಯಾವ ರೀತಿ ಹುರಿಬೇಕಪ್ಪ ಅಂತಂದರೆ ಚಟಪಟ ಸಿಡಿಬೇಕು, ಅಂದರೆ ಎಳ್ಳು ದುಂಡಗೆ ಆಗಬೇಕು, ಹೊತ್ತಿಸ್ಬಾರ್ದು. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಎಳ್ಳು ಹುರಿದು ರೆಡಿ ಮಾಡ್ಕೋಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಟು ಹುರಿಯೋದ್ರಿಂದ ಎಳ್ಳು ಕರೆಕ್ಟಾಗಿ ಹುರಿಯೋದಿಲ್ಲ, ಹಾಗೆ ಬೇಗ ಸೀದು ಹೋಗ್ತವೆ. ಕೈ ಬಿಡದೆ ಮಿಕ್ಸ್ ಮಾಡ್ತಾ ಮಾಡ್ತಾ ಎಳ್ಳು ಹುರಿದು ರೆಡಿ ಮಾಡ್ಕೋಬೇಕು. ಇವಾಗ ನಮಗೆ ಎಳ್ಳು ಹುರಿದು ರೆಡಿಯಾಗಿವೆ. ನಾನಿಲ್ಲಿ ಪ್ಲೇಟ್ಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ನೆಕ್ಸ್ಟು 50 ಗ್ರಾಮ್ ಆಗುವಷ್ಟು ಶೇಂಗಾ ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಹುರಿಯುವಾಗನೂ ಅಷ್ಟೇ ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಹುರಿಬೇಕು.
ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಶೇಂಗಾ ಹುರಿದು ರೆಡಿ ಮಾಡ್ಕೋಬೇಕು. ನಿಮಗೆ ಇಷ್ಟ ಇದ್ದರೆ ಶೇಂಗಾ ಹಾಕಬಹುದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಶೇಂಗಾ ಹಾಕೋದ್ರಿಂದ ಎಳ್ಳಿನ ಹೋಳಿಗೆ ತುಂಬಾ ಟೇಸ್ಟಿಯಾಗಿ ರೆಡಿ ಆಗ್ತವೆ. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ಯಾವ ರೀತಿ ಆಗುತ್ತೆ ಅಂತ ಕಮೆಂಟ್ ಹಾಕಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಾನು ಯಾವ ರೀತಿ ಎಳ್ಳಿನ ಹೋಳಿಗೆ ರೆಡಿ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಇವಾಗ ನೋಡಿ, ಶೇಂಗಾ ಹುರಿದು ರೆಡಿ ಆಗಿವೆ. ನಾನಿಲ್ಲಿ ಬೌಲ್ಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ನಂತರ 1 ಟೀ ಸ್ಪೂನ್ ಸೋಂಪು ಕಾಳು ಕೂಡ ಹುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿ 2 ಟೀ ಸ್ಪೂನ್ ಗಸಗಸೆ ಹಾಕಿ ಬಿಡ್ತಾ ಇದ್ದೀನಿ. ಇಲ್ಲಿ ನಾವು ಎಳ್ಳು ಹುರಿದು ತಣ್ಣಗಾಗೋದಕ್ಕೆ ಬಿಟ್ಟಿತ್ತಲ್ಲ, ಇವಾಗ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಜಾರ್ ತೊಗೊಂಡಿದ್ದೀನಿ. ಜಾರ್ಗೆ ಹುರಿದು ಇಟ್ಕೊಂಡಿರುವಂಥ ಕಡಲೆ ಬೀಜ ಹಾಗೆ ಎಳ್ಳು, ಸೋಂಪು ಕಾಳು, ಏಲಕ್ಕಿ, ಶುಂಠಿ ಪೌಡರ್ ಕೂಡ ಸೇರಿಸ್ಕೊಂಡು ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನುಣ್ಣಗೆ ಪೌಡರ್ ಮಾಡಿಕೊಂಡು ಆದ ನಂತರ ಹುರಿದು ಇಟ್ಕೊಂಡಿರುವಂಥ ಗಸಗಸೆ ಹಾಗೆ ಅರ್ಧ ಬಟ್ಟಲು ಒಣ ಕೊಬ್ಬರಿ ತುರಿ ಕೂಡ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಕೊಬ್ಬರಿ ತುರಿ ಹಾಕಿದ ನಂತರ ತುಂಬ ನುಣ್ಣಗೆ ಗ್ರೈಂಡ್ ಮಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ 2 ಸೆಕೆಂಡ್ ಗ್ರೈಂಡ್ ಮಾಡಿದರೆ ಸಾಕು. ನಂತರ ನಾನಿಲ್ಲಿ 350 ಗ್ರಾಮ್ ಆಗುವಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ನಾನಿಲ್ಲಿ ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಗ್ರೇಟ್ ಮಾಡಿ ಸೇರಿಸ್ಕೋಬಹುದು. ಬೆಲ್ಲ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೇನಾದರೂ ಸ್ವೀಟ್ ಕಡಿಮೆ ಬೇಕು ಅನಿಸಿದರೆ ಬೆಲ್ಲ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಎಳ್ಳಿನ ಹೋಳಿಗೆಗೆ ಬೆಲ್ಲ ಕರೆಕ್ಟಾಗಿ ಆದರೆ ಹೋಳಿಗೆ ತುಂಬಾ ಟೇಸ್ಟಿಯಾಗಿ ರೆಡಿ ಆಗ್ತವೆ. ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಮಿಕ್ಸಿ ಜಾರ್ಗೆ ಹಾಕಿ ಜಸ್ಟ್ ಆನ್ ಆಫ್ ಮಾಡಿ ಈ ರೀತಿ ಪೌಡರ್ ರೆಡಿ ಮಾಡ್ಕೋಬೇಕು. ಬೆಲ್ಲ ಹಾಕಿರ್ತೇವೆಲ್ಲ, ಹಾಗಾಗಿ ಈ ರೀತಿ ನಾವು ಪೌಡರ್ ಮಾಡ್ಕೋಬೇಕು. ಇಲ್ಲಿ ನಾನು ಬಿಸಿ ನೀರು ಕಾಯಿಸಿ ಇಟ್ಕೊಂಡಿದ್ದೀನಿ. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಮಾತ್ರ ಹಾಕಬೇಕು. ಜಸ್ಟ್ 4 ಟೀ ಸ್ಪೂನ್ ಹಾಕಿದರೆ ನಮಗಿಲ್ಲಿ ಹೂರಣ ಕರೆಕ್ಟಾಗಿ ರೆಡಿಯಾಗುತ್ತೆ. ಹೊಸದಾಗಿ ಮಾಡೋರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಈಸಿಯಾಗಿ ಟೇಸ್ಟಿಯಾಗಿ ಕರಿದ ಎಳ್ಳಿನ ಹೋಳಿಗೆ ಮಾಡಿ, ಹಾಳಾಗೋ ಚಾನ್ಸೇ ಇಲ್ಲ ನೋಡಿ. ಪರ್ಫೆಕ್ಟಾಗಿ ಗೊತ್ತಾಗಬೇಕು ಅಂದರೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ಹೂರಣ ರೆಡಿ ಮಾಡಿಕೊಂಡು ಆದ ನಂತರ ಈ ರೀತಿ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಜಾಸ್ತಿ ನೀರು ಹಾಕಬಾರ್ದು, ನೆನಪಿರಲಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ನೀರು ಹಾಕಬೇಕು. ಹೂರಣ ಮಾಡೋದಕ್ಕೆ ಜಾಸ್ತಿ ನೀರು ಬೇಕಾಗೋದಿಲ್ಲ, ಹಾಗಾಗಿ ಇವಾಗ ನಮಗೆ ಹೂರಣ ರೆಡಿಯಾಗಿದೆ. ಹೂರಣ ಕಲಸಿ ರೆಡಿ ಮಾಡುವಾಗ ಕೈಗೆ ಅಂಟುತ್ತೆ. ನಂತರ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ತೇವಲ್ಲ, ಆವಾಗ ಕೈಗೆ ಅಂಟೋದಿಲ್ಲ. ಹಿಟ್ಟು ರೆಡಿ ಮಾಡಿ ನೆನೆಯೋದಕ್ಕೆ ಬಿಟ್ಟಿತ್ತಲ್ಲ, ಇವಾಗ ನಾವು ಒಮ್ಮೆ ಕಲ್ ಮೇಲೆ ಈ ರೀತಿ ನಾದಿ ರೆಡಿ ಮಾಡ್ಕೋಬೇಕು. ತುಂಬ ಜನ ಕೇಳ್ತಾ ಇರ್ತಾರೆ, ಕಲ್ ಮೇಲೆ ಯಾಕೆ ಹಿಟ್ಟು ರೆಡಿ ಮಾಡ್ತೀರಿ ಅಂತ. ಕಲ್ ಮೇಲೆ ಈ ರೀತಿ ನಾದಿ ಹಿಟ್ಟು ರೆಡಿ ಮಾಡೋದ್ರಿಂದ ಹದವಾಗಿ ಹಿಟ್ಟು ರೆಡಿಯಾಗುತ್ತೆ. ಪೂರಿ ಮಾಡೋದಕ್ಕೆ ಉಂಡೆಗಳನ್ನು ರೆಡಿ ಮಾಡ್ಕೊಳ್ತೇವಲ್ಲ, ಆ ರೀತಿಯಾಗಿ ಉಂಡೆ ಮಾಡಿಕೊಂಡು ಸ್ವಲ್ಪ ಕೈಯಿಂದ ಅಗಲ ಮಾಡಿ ನಂತರ ನಾವು ಹೂರಣದ ಉಂಡೆ ಇಟ್ಟು ಈ ರೀತಿ ಪಿಲ್ ಮಾಡಿದರೆ ಆಯಿತು ನೋಡಿ. ಮೇಲೆ ಬಂದಿರುವಂಥ ಎಕ್ಸ್ಟ್ರಾ ಹಿಟ್ಟು ತೆಗೆದುಬಿಡಿ. ಇವಾಗ ನಾನು ಹೋಳಿಗೆ ರೆಡಿ ಮಾಡಿ ತೋರಿಸ್ತೀನಿ. ಇಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಒಂದು ಉಂಡೆ ತೊಗೊಂಡಿದ್ದೀನಿ. ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿ ಈ ರೀತಿ ಹಗುರವಾಗಿ ಲಟ್ಸಿ ರೆಡಿ ಮಾಡ್ಕೋಬೇಕು. ತುಂಬ ಒತ್ತಿ ಲಟ್ಟಿಸ್ಬಾರ್ದು, ಹಾಗೆ ತುಂಬ ದೊಡ್ಡದಾಗಿ ಕೂಡ ಮಾಡಬಾರ್ದು, ಇಷ್ಟೇ ಇರಬೇಕು ನೋಡಿ. ಮೊದಲು ನಾನು ರೌಂಡ್ ಶೇಪಲ್ಲಿ ಮಾಡಿ ತೋರಿಸಿದ್ದೆ. ಈ ರೀತಿ ಆದರೂ ನೀವು ಮಾಡಬಹುದು ಅಥವಾ ರೌಂಡಾಗಿ ಕೂಡ ಮಾಡಬಹುದು. ತುಂಬಾ ಈಜಿ ಇದೆ ಫ್ರೆಂಡ್ಸ್. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ಯಾವ ರೀತಿ ಬರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ತುಂಬಾ ಎಲ್ಲರೂ ಇಷ್ಟಪಟ್ಟು ತಿಂದರು ನೋಡಿ. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಕೂಡ ಬಿಸಿಯಾಗಿದೆ. ಇಲ್ಲಿ ನೋಡಿ, ರೆಡಿ ಮಾಡಿ ಇಟ್ಕೊಂಡಿರುವಂಥ ಹೋಳಿಗೆ ಫ್ರೈ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಹೋಳಿಗೆ ಹಾಕಿದ ನಂತರ ಮೇಲಿನಿಂದ ಎಣ್ಣೆ ಸ್ಪ್ರೆಡ್ ಮಾಡಬೇಕು. ಅಂದರೆ ಹೋಳಿಗೆ ಉಬ್ಬಿ ಬರ್ತವೆ, ಹಾಗೆ ಕ್ರಿಸ್ಪಿ ಕೂಡ ಆಗ್ತವೆ. ಎಲ್ಲ ಹೋಳಿಗೆನೂ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ವಾವ್, ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಹೋಳಿಗೆ ರೆಡಿಯಾಗಿವೆ ನೋಡಿ ಫ್ರೆಂಡ್ಸ್. ಬಾಯಲ್ಲಿ ಇಟ್ಟರೆ ಕರಗ್ತವೆ, ಅಷ್ಟೊಂದು ಸೂಪರಾಗಿ ಟೇಸ್ಟಿಯಾಗಿ ರೆಡಿಯಾಗಿವೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ವಿಡಿಯೋ ನೋಡ್ತೀರಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ವಿಡಿಯೋ ನೋಡಿ. ಧನ್ಯವಾದಗಳು.